Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅತ್ಯದ್ಭುತವಾದ ಮಂಗಳವಾರದ ದಿನ ನಮಗೆ ವಾರ ತಿಥಿಗಳಲ್ಲಿ ಇದು ತುಂಬಾ ಮುಖ್ಯವಾಗಿರುವಂಥ ಒಂದು ದಿನ. ಏಕೆಂದರೆ ಈ ಮಂಗಳವಾರ ಅನ್ನೋದು ನೀವು ಏನೇ ಕೆಲಸ ಮಾಡಿದ್ರೂ ಕೂಡ ಮಂಗಳನು ಪದೇ ಪದೇ ನಮ್ಮ ಕೈಯಲ್ಲೇ ಆ ಕೆಲಸ ಮಾಡಿಸುವಂಥದ್ದು. ಅದಕ್ಕೋಸ್ಕರ ಮಂಗಳವಾರದ ದಿನಗಳಲ್ಲಿ ಸಾಲ ತೀರಿಸ್ಕೊಳ್ಳಿ. ಸಾಲ ಏನಾದರೂ ನೀವು ಮಾಡಿಕೊಂಡಿದ್ರೆ ಅಂತ ಪ್ರತಿ ಬಾರಿ ಹೇಳುವಂಥದ್ದು. ಸಾಲಗಳು ಮಾಡಿಕೊಂಡಿಲ್ಲ, ನಾವು ಆರಾಮಾಗಿ ಇದ್ದೀವಿ ಅಂತ ಹೇಳಿದ್ರೆ, ನಿಮಗೇನಾದರೂ ಸಾಲಗಳು ಮಾಡಿಕೊಳ್ಳುವ ಒಂದು ಪರಿಸ್ಥಿತಿ ಬಂತು ಅಂದ್ಕೊಳ್ಳಿ, ಮಂಗಳವಾರದ ದಿನ ದಯವಿಟ್ಟು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆ ದಿನಾನ ಸ್ಕಿಪ್ ಮಾಡಿ ಬೇರೆ ದಿನಗಳಲ್ಲಿ ತಗೊಳ್ಬಹುದು. ಆ ಥರ ತಗೊಂಡಾಗ ನಾವು ವಾಪಸ್ ರಿಟರ್ನ್ ಬೇಗ ಮಾಡಿಬಿಡ್ತೀವಿ. ಮಂಗಳವಾರ ತಗೊಂಡಿರುವಂಥ ದುಡ್ಡು ಏನೆಲ್ಲ ಪ್ರಯತ್ನ ಪಟ್ಟರೂ ಕೂಡ ಆಗೋದಿಲ್ಲ. ಅದಕ್ಕೋಸ್ಕರ ಮಂಗಳವಾರದ ದಿನವೇ ನೀವು ಸಾಲ ತೀರಿಸೋದಕ್ಕೆ ಪ್ರಯತ್ನಿಸಿ, ಬೇಗ ಆಗುತ್ತೆ. ಮಂಗಳವಾರ ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಬೇಡಿ, ದೂರ ಪ್ರಯಾಣ ಮಾಡೋದಕ್ಕೆ ಹೋಗಬೇಡಿ. ಈ ದಿನ ನಮಗೆ ಅಷ್ಟಮಿ ತಿಥಿ ಕೂಡ ಇರೋದ್ರಿಂದ ಅತ್ಯದ್ಭುತವಾದ ವಾರಾಹಿ ದೇವಿಯನ್ನು ಪೂಜಿಸುವಂಥ ದಿನ. ನೀವು ಏನು ಮಾಡಬೇಡಿ, ತುಂಬ ಸರಳವಾಗಿ ಇಲ್ಲಿ ತಿಳಿಸ್ತಾ ಇದ್ದೀನಿ. ವಾರಾಹಿ ದೇವಿಗೆ ಬಂದು ಶಕ್ತಿ ದೇವತೆ ಅಂತ ಹೇಳ್ತೀವಿ. ನಿಂಬೆ ಹಣ್ಣಿನ ಪರಿಹಾರವನ್ನು ಮಾಡ್ಕೊಳ್ಳಿ, ಬೆಸ್ಟ್ ರಿಸಲ್ಟನ್ನು ನಿಮಗೆ ಬೇಗನೆ ಕೊಡುವಂಥದ್ದು ಅತ್ಯದ್ಭುತವಾಗಿರುತ್ತೆ. ನಮಗೆ ಯಾರೋ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ, ಯಾರೋ ಕೆಟ್ಟದ್ದನ್ನು ಬಯಸ್ತಾ ಇದ್ದಾರೆ, ನಮ್ಮ ಮನೆಯಲ್ಲಿ ಮಕ್ಕಳಿಗೆ ಇಂಟ್ರೆಸ್ಟ್ ಇಲ್ಲ, ಜಗಳ ಮಾಡ್ತಾರೆ, ಕೆಲಸಕ್ಕೆ ಹೋಗೋದಿಲ್ಲ, ಅವ್ರಿಗೆ ಸ್ಕೂಲ್ಗೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇಲ್ಲ, ಕಾಲೇಜ್ಗೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇಲ್ಲ, ಗಂಡನ ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ, ಸಾಲ ಮಾಡಿಕೊಂಡು ಸುತ್ತು ಸಾಲ ಮಾಡ್ತಾನೆ, ಕೂತ್ಕೊಂಡು ಮನೆಯಲ್ಲಿ ಆರಾಮಾಗಿ ಟಿ ವಿ ನೋಡ್ಕೊಂಡು ತಿಂದ್ಕೊಂಡಿರ್ತಾನೆ, ಕೇಳಿದ್ರೆ ಜಗಳ ಮಾಡ್ತಾನೆ. ನಾವು ಮಕ್ಕಳನ್ನ ನೋಡೋದ, ಸಂಸಾರ ನೋಡೋದ, ನಾನು ಅಷ್ಟು ಓದ್ಕೊಂಡಿಲ್ಲ, ಕೆಲ್ಸಕ್ಕೆ ಹೋಗಬೇಕು, ಗೊತ್ತಾಗ್ತಾಯಿಲ್ಲ, ಕಂಗೆಟ್ಟೋಗಿದ್ದೀನಿ ಅಕ್ಕ ಅಂತ ಸುಮಾರು ಜನ ತುಂಬ ಅವರ ನೋವನ್ನು ಹೇಳ್ಕೊಳ್ತಾ ಇರ್ತಾರೆ. ಸ್ನೇಹಿತರೆ, ಮನೆಯ ಗಂಡ ದುಡಿತಾ ಇರಬೇಕಾದ್ರೆ ಎಲ್ಲವೂ ಚೆನ್ನಾಗಿರುತ್ತೆ, ಕೂತ್ಕೊಂಡು ತಿಂದರೆ ಎಲ್ಲ ಸಮಸ್ಯೆಗಳು ಬರೋದಂತೂ ನಿಜ. ಅವ್ರಿಗೆ ಒಳ್ಳೆ ಬುದ್ಧಿ, ಒಳ್ಳೆ ಜ್ಞಾನ ಎಲ್ಲವೂ ಬರೋದಕ್ಕೂ ನಿಮ್ಮ ಮನೆಯಲ್ಲಿ ದೈವಿಕ ಶಕ್ತಿ ಹೆಚ್ಚಾಗಿ ನಿಮ್ಮ ಸಂಸಾರ ಚೆನ್ನಾಗಿರೋದಕ್ಕೆ ಹಣಕಾಸು ಅನ್ನೋದಕ್ಕೆ ಸುಮ್ಮನೆ ಬರೋದಿಲ್ಲ. ನಾವು ದುಡ್ದಿಲ್ಲ ಅಂದರೆ ಬರೋದೇ ಇಲ್ಲ, ದುಡಿಬೇಕು. ನಾವು ಒಂದು ಹತ್ತು ರೂಪಾಯಿ ಆದರೂ ದುಡಿತಾ ಇದ್ದೀವಿ ಅಂದರೆ ಆ ತಾಯಿಯ ಅನುಗ್ರಹದಿಂದ ಆ ಹತ್ತು ರೂಪಾಯಿಗೆ ಇನ್ನತ್ತು ರೂಪಾಯಿ ಸೇರಿಸೋದಕ್ಕೆ ಮಾರ್ಗ ಗೊತ್ತಾಗುತ್ತೆ. ನಾವು ದುಡಿತಾ ಇಲ್ಲ, ನಮಗೆ ಕೋಟಿ ರೂಪಾಯಿ ಬೇಕು ಅಂದರೆ ಅದು ಎಲ್ಲೂ ಬರೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಕೈ ತುಂಬ ನಾವು ಕೆಲಸವನ್ನು ಹುಡ್ಕೊಳ್ಬೇಕು. ಆ ದುಡಿತಾ ಇದ್ದರೆ ಅದ್ರ ಜೊತೆ ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು ಅಂತ ಒಳ್ಳೆ ಅವಕಾಶಗಳು ಅನ್ನೋದು ನಮಗೆ ಸಿಗ್ತಾ ಬರುತ್ತೆ.
ಆ ರೀತಿ ಬರಬೇಕು ಅಂದರೆ, ನಮ್ಮ ಜೀವನ ಚೆನ್ನಾಗಿರಬೇಕು ಅಂದರೆ ಈ ತಿಥಿ ವಾರ ಅನ್ನೋದು ತುಂಬಾ ಒಳ್ಳೆಯದು. ಮಂಗಳವಾರ ಅಷ್ಟಮಿ ತಿಥಿ ಬಂದಿದೆ. ವಾರಾಹಿ ದೇವಿಗೆ ತುಂಬ ಪ್ರೀತಿಕರವಾದ ದಿನ. ನಿಮ್ಮ ಮನೆಯಲ್ಲಿ ತಾಯಿಯ ಫೋಟೋ ವಿಗ್ರಹ ಇದ್ದರೆ ಆ ತಾಯಿಗೆ ಕುಂಕುಮ ಅಭಿಷೇಕವನ್ನು ಮಾಡಿಕೊಳ್ಳಿ, ತುಂಬಾ ಒಳ್ಳೆಯದು. ಕುಂಕುಮ ಅಭಿಷೇಕ ಅಂದರೆ ಎಷ್ಟು ಪವರ್ ಇರುತ್ತೆ ಅಂದರೆ ನೀವು ಗಿರ್ವಿಟ್ಟಿರುವ ಒಡವೆಗಳು ಬಿಡಿಸ್ಕೊಳ್ಬಹುದು, ಸಾಲವನ್ನು ತೀರಿಸಬಹುದು. ಗಂಡ ಮಕ್ಕಳು ಸರಿಯಾಗಿ ಮಾತು ಕೇಳ್ತಾ ಇದ್ದರೆ ಅವರು ತುಂಬ ಉತ್ತಮವಾಗಿ ಒಳ್ಳೆ ಆಲೋಚನೆಗಳನ್ನು ಮಾಡ್ತಾರೆ, ತುಂಬ ಒಳ್ಳೆಯ ವ್ಯಕ್ತಿಗಳಾಗ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಒಂದು ನಿಂಬೆಹಣ್ಣನ್ನು ತಗೊಂಡ್ಬಿಡಿ, ನೀವೇನು ಅದ್ರ ಮೇಲೆ ಕೋರಿಕೆನೂ ಬರಿಬೇಡಿ, ಏನೂ ಬರಿಬೇಡಿ. ಸುಮ್ಮನೆ ವಾರಾಹಿ ದೇವಿಯ ಒಂದು ನಾಮಗಳನ್ನು ಹೇಳ್ಕೊಳ್ತಾ ಅಭಯ ಕಾರುಣ್ಯನಿ ನಮೋ ನಮಃ, ಓಂ ನರ್ಪವಿಯೇ ನಮಃ, ವಜ್ರ ವಾರಾಹಿ ದೇವಿಯೇ ನಮಃ ಅಥವಾ ವಜ್ರಘೋಷಂ, ಈ ರೀತಿ ತಾಯಿಯ ನಾಮಗಳು ನಿಮಗೆ ಯಾವುದು ತೋಚುತ್ತೋ ಅದನ್ನು ಹೇಳ್ಕೊಳ್ತಾ ಚೆನ್ನಾಗಿರುವಂಥ ಒಂದು ನಿಂಬೆಹಣ್ಣನ್ನು ದೇವ್ರ ಮನೆಯಲ್ಲಿ ಇಡಿ. ನಿಮಗೆ ದುಡ್ಡು ಕಾಸು ಸಮಸ್ಯೆಗಳು ಏನು ನಿಮ್ಮ ಮನೆಯಲ್ಲಿ ಒದ್ದಾಟ ಇರುತ್ತೆ ಅದನ್ನೆಲ್ಲನೂ ತೀರಿಸೋದಕ್ಕೆ, ಭೂಮಿಯನ್ನು ಕೊಂಡ್ಕೊಳ್ಳೋದಕ್ಕೆ ಅಥವಾ ಮನೆಯನ್ನು ಕಟ್ಕೊಳ್ಳೋದಕ್ಕೆ, ನಮಗೆ ಆದಾಯ ಹೆಚ್ಚಾಗೋದಕ್ಕೆ, ಉಳಿತಾಯ ಮಾಡ್ಕೊಳ್ಳೋದಕ್ಕೆ, ಮಕ್ಕಳಿಗೆ ಮದುವೆ ಮಾಡಬೇಕು ಅನ್ನೋದಕ್ಕೆ ಕೇಳ್ಕೊಳ್ಳಿ. ಏನು ಸಮಸ್ಯೆ ಇರುತ್ತೋ. ತುಂಬ ಜನಕ್ಕೆ ದಂಪತಿಗಳಿಗೆ ಮಕ್ಕಳಿರೋದಿಲ್ಲ, ಹಾಸ್ಪಿಟ್ಲಲ್ಲೂ ನೋಡಿಸ್ಕೊಳ್ಳಿ. ಯಾಕಂದರೆ ಹಾಸ್ಪಿಟ್ಲಲ್ಲೂ ಕೂಡ ನಮಗೆ ತುಂಬ ಉತ್ತಮವಾದ ವೈದ್ಯಕೀಯ ಕೂಡ ಇರುತ್ತೆ. ಅದರ ಜೊತೆ ನೀವು ದೇವರನ್ನು ನಂಬಬೇಕು, ಎರಡನ್ನೂ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ಆ ನಿಂಬೆಹಣ್ಣನ್ನು ನೀವು ಫೋಟೋ ವಿಗ್ರಹ ಇದ್ದರೆ ಇಡಿ ಮುಂದೆ, ಇಲ್ಲ ಅಂದರೆ ತೊಂದರೆನೇ ಇಲ್ಲ. ಒಂದು ಪ್ಲೇಟಲ್ಲಿ ನೀವು ದೇವ್ರ ಮನೆಯಲ್ಲಿ ಇಡಿ, ತಾಯಿಯ ಹೆಸರನ್ನು ಹೇಳ್ಕೊಳ್ತಾ ಈ ನಿಂಬೆಹಣ್ಣನ್ನು. ಮಾರನೇ ದಿನ ನೀವು ಅದನ್ನು ನಿಮ್ಮ ತೊಂದರೆಗಳಿಗಾಗಿ ಇಟ್ಟಿರ್ತೀರ, ಅದನ್ನು ನೀವು ಪರ್ಸಲ್ಲಿ ಬೇಕಾದರೆ ಇಟ್ಕೊಳ್ಬಹುದು. ಬಹಳ ಮುಖ್ಯವಾಗಿರುವಂಥ ಒಂದು ಕೋರಿಕೆಯನ್ನು ಕೇಳಿಕೊಂಡ್ರೂ ಆಯಿತು, ಅಥವಾ ಬಹಳ ಮುಖ್ಯವಾಗಿರುವಂಥ ಸಮಸ್ಯೆನೇ ಆಗಿರಬಹುದು, ಅದನ್ನು ಹೇಳ್ಕೊಳ್ತಾ ಹೇಳಬಹುದು. ಇದನ್ನು ಮಾರನೆಯ ದಿನ ನೀವೇನು ಮಾಡಬೇಕು, ಒಂದು ವಾಲೆಟಲ್ಲಿ, ಬ್ಯಾಗಲ್ಲಿ, ಪರ್ಸು ಈ ಥರ ಇರುತ್ತಲ್ವ ದೊಡ್ಡದು, ಅದರಲ್ಲಿ ಇಡಬಹುದು. ಇಟ್ಕೊಂಡು ಒಂದು ವಾರ ಆದಮೇಲೆ ಅದನ್ನು ಯಾರು ತುಳಿದೇ ಇರುವ ಕಡೆ ಹಾಕಿ, ನಿಮ್ಗೆ ಅಷ್ಟರಲ್ಲಿ ಒಂದು ಸೂಚನೆ ಅನ್ನೋದು ಸಿಗುತ್ತೆ. ಇನ್ನೊಂದು ನಿಂಬೆಹಣ್ಣನ್ನು ತಗೊಳ್ಳಿ, ಇದನ್ನು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ. ವೀಳ್ಯದೆಲೆ ಇದ್ದರೆ ತುಂಬ ಉತ್ತಮ, ಅದಿಲ್ಲ ಅಂದರೆ ನೀವು ಯಾವುದಾದ್ರೂ ಪರವಾಗಿಲ್ಲ ಎಲೆಯನ್ನು ತಗೊಳ್ಬಹುದು. ದಾಸವಾಳದ ಎಲೆ ತಗೊಳ್ಬಹುದು, ಅರಳಿ ಎಲೆ ಅಥವಾ ಆಲದ ಮರದ ಎಲೆ ಯಾವುದು ಸಿಗುತ್ತೋ ಅದನ್ನು ತಗೊಳ್ಳಿ. ಒಂದು ಪ್ಲೇಟಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಇದನ್ನು ನೀವು ಕಲ್ಲುಪ್ಪು ಹಾಕಿಬಿಟ್ಟು ಇದನ್ನು ಕೊಯ್ದುಬಿಟ್ಟು ಅದ್ರ ಮೇಲೆ ಅರಿಶಿನ ಕುಂಕುಮ ಹಾಕಿ ಮೊಗ್ಗಿರುವಂಥ ಎರಡು ಲವಂಗಗಳನ್ನು ಅದರಲ್ಲಿ ಇಟ್ಬಿಟ್ಟು ನಿಮ್ಮ ಮನೆಯೆಲ್ಲ ಸುತ್ತಬೇಕು. ಈ ಥರ ಸುತ್ತಬಿಟ್ಟು ಬಾತ್ರೂಮನ್ನು ಹೊರತುಪಡಿಸಿ, ಬಾತ್ರೂಮನ್ನು ಸುತ್ತೋದಕ್ಕೆ ಹೋಗಬೇಡಿ. ಇನ್ನು ಮಿಕ್ಕಿದ ಪ್ಲೇಸ್ ಎಲ್ಲ ಇದನ್ನು ಇಟ್ಬಿಟ್ಟಿದೆ ಸುತ್ತಬೇಕಾಗುತ್ತೆ. ಈ ವಸ್ತುಗಳು ಆ ಒಂದು ನೆಗೆಟಿವನ್ನು ತೆಗೆದಾಕ್ಕೊಳ್ಳುತ್ತೆ. ಯಾವಾಗಲೂ ಅಷ್ಟೇ, ನಾವು ಒಳ್ಳೆಯದನ್ನು ಬಯಸ್ತಾ ಇದ್ದೀವಿ ಅಂದರೆ ಮೊದಲು ನಮ್ಮ ಮನೆಯಲ್ಲಿರುವ ಆ ನೆಗೆಟಿವನ್ನು ಓಡಿಸ್ಬೇಕು, ಆ ಕತ್ತಲನ್ನು ತೊಲಗಿಸ್ಬೇಕು. ಯಾವಾಗ ಅದನ್ನು ತೊಲಗಿಸೋದು? ಈ ಪರಿಹಾರಗಳ ಮುಖಾಂತರ. ಇದನ್ನು ಮಾಡಿದಾಗ ತಾನಾಗೇ ಹೋಗ್ಬಿಡುತ್ತೆ. ಇದನ್ನು ಸೀದಾ ತಗೊ ಮನೆಯೆಲ್ಲ ಓಡಾಡಿ ಸೀದಾ ತಗೊಂಡು ಬಂದುಬಿಟ್ಟಿದ್ದೆ. ಹೊರ್ಗಡೆ ಬಂದು ನಿಮ್ಮ ಹೊಸ್ತಿಲ ಹತ್ರ ನೀವು ಬಲಗಡೆನಾದರೂ ಇಡಬಹುದು, ಎಡಗಡೆ ಆದರೂ ಇಡಬಹುದು, ತೊಂದರೆ ಇಲ್ಲ. ನಿಮಗೆ ಯಾವ ಕಡೆ ತೋಚುತ್ತೆ ನೋಡಿ ಆ ಕಡೆ ಇಡಿ. ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಪೂಜೆಯನ್ನು ಮಾಡ್ತಾ ಪುಟ್ಟದಾಗಿ ಒಂದು ದೀಪಾರಾಧನೆ ಮಾಡಿ. ನಿಮಗೆ ಏನಾದರೂ ಸ್ವಾಮಿಯ ಫೋಟೋ, ವಾರಾಹಿ ದೇವಿಯ ಅಂದರೆ ದೇವಿಯ ಫೋಟೋ ಇದ್ದರೆ ಆ ತಾಯಿಗೆ ಒಂದಷ್ಟು ಪುಟ್ಟದಾಗೆ ಹೂಗಳನ್ನು ಇಟ್ಟು, ಕೆಂಪು ಬ ಕೆಂಪು ಹೂಗಳು ಇಟ್ಟು ಪೂಜೆ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಬೆಲ್ಲವನ್ನು ನೈವೇದ್ಯವಾಗಿಡಿ ಅಥವಾ ಬೆಲ್ಲದಿಂದ ಮಾಡಿದಂಥ ಏನಾದರೂ ಪ್ರಸಾದವನ್ನು ಇಡಬಹುದು. ಕಡಲೆಕಾಯಿ ಅಥವಾ ಕಬ್ಬು, ಗೆಣಸು, ದಾಳಂಬ್ರಿ ಹಣ್ಣು ಈ ಥರ ಇಡಬಹುದು. ಇಲ್ಲಾಂದರೆ ಬೆಲ್ಲದ ಪಾನಕವನ್ನು ಇಟ್ಟು ಮಾಡ್ಕೊಳ್ಬಹುದು. ಈ ಥರ ಒಂದಷ್ಟು ಅಷ್ಟಮಿಗಳನ್ನು ಮಾಡಿ ನಿಮ್ಮ ಅಷ್ಟ ಕಷ್ಟಗಳು ಕೂಡ ಒಂದೊಂದೊಂದೊಂದೇ ತೊಲಗೋಗುತ್ತೆ. ನೀವು ಹಿಂತಿರುಗಿ ನೋಡಿದಾಗ ತುಂಬ ಸುಖದ ಜೀವನ ನಿಮ್ಮದಾಗುತ್ತೆ. ಇಷ್ಟೆಲ್ಲ ಕಷ್ಟಗಳು, ಅವಮಾನಗಳು ನಾವೇನಾ ಪಟ್ಕೊಂಡು ಬಂದಿದ್ದು, ಈಗ ನಾವೊಂದು ಜಾಗದಲ್ಲಿ ನಿಂತಿದ್ದೀವಿ, ತುಂಬ ಖುಷಿಯಾಗುತ್ತೆ ನಮಗೆ. ನಮ್ಮ ಲೈಫ್ ಜರ್ನಿಯನ್ನು ನೋಡಿ ನಮಗೇನೆ ಆಶ್ಚರ್ಯ, ಖುಷಿ ಎರಡೂ ಆಗ್ತಾಯಿದೆ ಅಂತ ಸುಮಾರು ಜನ ಹೇಳಿದ್ದಾರೆ. ತುಂಬ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ ಸ್ನೇಹಿತರೆ. ಅಕ್ಕ, ನಮಗೆ ವಾರಾಹಿ ದೇವಿಯ ಬಗ್ಗೆ ಗೊತ್ತಿರಲಿಲ್ಲ, ನೀವು ತಾಯಿಯ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ, ನಾವೀಗ ತುಂಬ ಚೆನ್ನಾಗಿದ್ದೀವಿ ಅಂತ. ನೀವು ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗಲಿ. ಮಾರನೇ ದಿನ ಆ ಬಾಗ್ಲತ್ರ ಇಟ್ಟಿರುವಂಥದ್ದನ್ನು ಸೀದಾ ತಗೊಂಡೋಗಿ ಯಾರು ತುಳಿದೇ ಇರುವ ಕಡೆ ಹಾಕ್ಬಿಟ್ಟು ಬನ್ನಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಮಾಡ್ಕೊಂಡು ನೋಡಿ. ಧನ್ಯವಾದಗಳು.